ವಿಶೇಷ ಚೇತನ ಮಕ್ಕಳ ಸಾಮಾನ್ಯ ಮಕ್ಕಳಿಗಿಂತ ಕಮ್ಮಿ ಇಲ್ಲವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದ ಉದಾಹರಣೆಗಳು ಇವೆ. ಆದ್ದರಿಂದ ಪೋಷಕರು ವಿಶೇಷ ಚೇತನ ಮಕ್ಕಳ ಬಗ್ಗೆ ತಾತ್ಸಾರ ಮನೋಭಾವ ತಾಳದೆ ಉತ್ತಮವಾದ ಮನೋಭಾವ ಹೊಂದಿರಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ.ಎಸ್. ಸುರೇಶ್ ಹೇಳಿದರು.
ಬಹಳ ವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ. ತುಂಬಾ ಕಾಳಜಿಯಿಂದ, ತುಂಬಾ ಜವಾಬ್ದಾರಿಯಿಂದ, ಬದ್ಧತೆಯಿಂದ ಅವರು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಇಲಾಖೆ ಪರವಾಗಿ ಕಲ್ಪಿತಾ ಮೇಡಮ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಇಲ್ಲಿ ಇವತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಈ ಒಂದು ಕ್ರೀಡಾಕೂಟಕ್ಕೆ ಕರೆದುಕೊಂಡು ಬಂದು ಕ್ರೀಡೆಯಲ್ಲಿ ಮಕ್ಕಳು ಭಾಗವಹಿಸುವಂಥದ್ದು, ಆಟ ಆಡುವಂಥದ್ದು, ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ತಾವು ನೋಡಿ ಅದನ್ನ ಆನಂದಿಸುವಂತಹ ಒಂದು ಅವಕಾಶಕ್ಕಾಗಿ ತಾವು ಬಂದಿದ್ದೀರಿ. ಈ ಎಲ್ಲ ವ್ಯವಸ್ಥೆಯನ್ನ ನಾವು ಇಲಾಖೆ ವತಿಯಿಂದ ಮಾಡಿದ್ದು, ಆಗಮಿಸಿದಂತ ತಮಗೆ ಸ್ವಾಗತ ಹಾಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ಯಾವುದೇ ವಿಕಲಚೇತನ ಮಗು ತನ್ನ ಜೀವನದಲ್ಲಿ ಅತ್ಯುತ್ತಮವಾದಂತಹ ಸಾಧನೆ ಮಾಡಿದ ಸಾವಿರಾರು ಉದಾಹರಣೆಗಳು ನಮ್ಮಲ್ಲಿದ್ದಾವೆ. ಇಂತಹ ಉದಾಹರಣೆಗಳನ್ನ ನಾವು ಸ್ಫೂರ್ತಿಯಾಗಿಟ್ಕೊಂಡು ನಮ್ಮ ವಿಕಲಚೇತನ ಮಕ್ಕಳಿಗೆ ಇರಬಹುದಾದಂತಹ ದೋಷವನ್ನ, ತೊಂದರೆಯನ್ನ ಗುರುತಿಸಿ ಸೂಕ್ತ ಸಲಹೆ, ಮಾರ್ಗದರ್ಶನ ಮತ್ತು ಚಿಕಿತ್ಸೆಯನ್ನ ನೀಡುವ ಮೂಲಕ ಆ ಮಗುವಿನಲ್ಲಿ ಆ ಬದುಕುವ ಹಂಬಲವನ್ನ, ಛಲವನ್ನ, ಆತ್ಮವಿಶ್ವಾಸವನ್ನ ವೃದ್ಧಿಸಬೇಕು ಮತ್ತು ಎಲ್ಲರ
ಅವರು ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ವಿಶ್ವ ವಿಶೇಷ ಚೇತನರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಮಾತನಾಡಿದರು.
ತುಂಬಾ ಕಷ್ಟ ಆಗುತ್ತೆ. ಅವ್ರೆಷ್ಟು ಭಾರ ಇರ್ತಾರೆ, ಅವರು ತುಂಬಾ ಅವರು ಕೈ ಕಾಲ್ಗಳು ಬಹಳ ಬಿಗಿಯಾಗಿರುತ್ತೆ. ಅವ್ರನ್ನ ಕರ್ಕೊಂಡ್ ಬರೋದಕ್ಕೆ ಕೂಡ ಒಂದು ದಿವಸನು ಒಬ್ರು ತಂದೆ ಬಂದಿರೋದು ನಾನು ಇದು ಎಷ್ಟು ವರ್ಷ ನನ್ನ ಸೇವೆಯಲ್ಲಿ ಯಾವತ್ತೂ ನೋಡಿಲ್ಲ. ಹಾಗಾಗಿ ನಾನೇನೆ ಇಲ್ಲಿ ಮೂಲಕ ಏನ್ ಹೇಳ್ತೀನಿ ಪೋಷಕರಿಗೆ ಅಂದ್ರೆ, ನೀವು ನಿಮ್ಮ ಮಕ್ಳಲ್ಲಿ ಮಕ್ಳಿದಾರಂದ್ರೆ ಬರೀ ಚೆನ್ನಾಗಿರೋ ಮಕ್ಳು ಮಾತ್ರ ನಿಮ್ಮನ್ನ ನೋಡ್ಕೊಳ್ತಾರೆ, ಬೇರೆ ಮಕ್ಳು ಈ ತರ ವಿಶೇಷ ಚೇತನ ಇರೋ ಮಕ್ಳು ನಮ್ಮನ್ನ ನೋಡ್ಕೊಳಲ್ಲ. ಹಾಗಾಗಿ ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ನಿಮ್ಗೆ ಮನ್ಸಲ್ಲಿದ್ರೆ, ಆದ್ರೆ ಅದಕ್ಕಿಂತ ಫಸ್ಟ್ ಆಗಿ ಅಥವಾ ಮೊದಲನೇದಾಗಿ ಬರೋದು ಪೋಷಕರು. ಈಗ ನಾವೇ ನೋಡಿದ್ರವಾಗಿ ಪೋಷಕರು ಅಂತ ಬಂದಾಗ ನಾನ್ ಎಷ್ಟು ಏನದು ಮಕ್ಳನ್ನ ಕರ್ಕೊಂಡ್ ಬಂದಾಗ ಪ್ರತಿ ಸತಿ ಒಬ್ರು ಮಕ್ಳ ಜೊತೆ.
ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್, ವಿಕಲಚೇತನ ನೋಡಲ್ ಅಧಿಕಾರಿ ನರಸಿಂಹಮೂರ್ತಿ, ಶಾಲೆಯ ಶಿಕ್ಷಕರಾದ ಶ್ರೀಧರ್, ಪ್ರಕಾಶ್, ತಿಪ್ಪೇಸ್ವಾಮಿ, ಡಾಕ್ಟರ್ ಕಲ್ಪಿತಾ, ಭೂತರಾಜ್, ನಿರ್ಮಲಾ ಮತ್ತಿತರರು ಪಾಲ್ಗೊಂಡಿದ್ದರು.
ಈಗಾಗಲೇ ನಾನು ಸ್ಕೀಮ್ಗಳಿಗೆ, ಸರ್ಕಾರ ಸ್ಕೀಮ್ಗಳ ಬಗ್ಗೆ ನಾನು ಆಗಲೇ ತಿಳಿಸಿದ್ದೀನಿ. ಜೊತೆಗೆ ಶುಲ್ಕ ಮರುಪಾವತಿ, PUC ನಂತರ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿ ಅನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ಕಾಲೇಜಿಗೆ ಕಟ್ಟಿರ್ತಕ್ಕಂಥ ಫೀಸ್ ಅನ್ನ ಅವರ ಮರುಪಾವತಿಯನ್ನು ಮಾಡ್ತಾ ಇದ್ದೀವಿ. ಮತ್ತು SSLC, second PUC ಮತ್ತು ಇತರೆ ಪಬ್ಲಿಕ್ ಪರೀಕ್ಷೆಯಲ್ಲಿ 60, 60ಕ್ಕಿಂತ ಹೆಚ್ಚು ಅಂಕ ಗಳಿಸಿದ್ರೆ ಅವರಿಗೆ ಪ್ರತಿ.